ನಮಸ್ಕಾರ ಸ್ನೇಹಿತರೆ, ನಾವು ಬದುಕಬೇಕೆಂದರೆ ನಮಗೆ ಮುಖ್ಯವಾಗಿ ಬೇಕು ನೀರು, ಗಾಳಿ. ಅದು ನಮಗೆ ಸಿಕ್ಕಬೇಕೆಂದರೆ ನಮ್ಮ ಸುತ್ತಲೂ ಇರುವ ಪರಿಸರವನ್ನು ಶುದ್ಧವಾಗಿ ಇಡಬೇಕು. ಕೆರೆ ಕಟ್ಟೆಗಳನ್ನು ಶುದ್ಧವಾಗಿ ಇಡಬೇಕು. ಕಾಡನ್ನು ಬೆಳೆಸಬೇಕು. ಕಾಡು ಪ್ರಾಣಿಗಳನ್ನು ಕಾಪಾಡಬೇಕು. ನಮ್ಮ ಕಣ್ಣಿಗೆ ಕಾಣದೆ ಸುತ್ತಮುತ್ತಲು ಹಲವಾರು ಜೀವಿಗಳು ಜೀವಿಸುತ್ತವೆ. ಅದರಲ್ಲಿ ಒಂದು ಸುಂದರವಾಗಿ ಕಾಣುವ ಹೂವಿನ ಗಿಡಗಳು. ಅದರಲ್ಲಿ ಕೆಲವೊಂದು ಗಿಡಗಳು ಔಷಧಿ ಗುಣಗಳನ್ನು ಹೊಂದಿವೆ. ಆ ಗಿಡಗಳನ್ನು ಕಾಪಾಡಿಕೊಂಡು ಬರಬೇಕಾಗಿರುವುದು ನಮ್ಮ ಕರ್ತವ್ಯ. ಕಾಡನ್ನು ಉಳಿಸೋಣ, ಮರ ಗಿಡಗಳನ್ನು ಬೆಳೆಸೋಣ, ನಮ್ಮ ಪ್ರಕೃತಿಯನ್ನು ಕಾಪಾಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಸ್ನೇಹಿತರೆ.